ಎಲ್ರಿಗೂ ನಮಸ್ಕಾರ. ಇವತ್ತು ಒಂದು ಹಾಗಲಕಾಯಿ ಪಲ್ಯ ಮಾಡೋದು ತೋರಿಸ್ಕೊಡ್ತೀನಿ ನೋಡಿ. ನಾಲ್ಕು ಪೀಸ್ ಅಂದರೆ ಅರ್ಧ ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಇದೆ, ಮುಕ್ಕಾಲು ಕೆ ಜಿ ಇದೆ ಅದು ಹಾಗಲಕಾಯಿ. ಇದು ನಾನು ವಾಶ್ ಮಾಡಿಟ್ಟಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ. ಇದಕ್ಕಿಂತ ಮುಂಚೆ ಮಾಡಿದ್ದೀನಿ ಹಾಗಲಕಾಯಿ ಪಲ್ಯ, ಇದು ಬೇರೆ ಟೈಪಲ್ಲಿ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಕಟ್ ಮಾಡ್ಕೊಳೋಣ ಫಸ್ಟ್. ಈ ಥರ ಈ ತೊಟ್ಟು ತೆಗಿಬೇಕು, ಇದನ್ನು ಇದನ್ನು ತೆಗಿಬೇಕು. ನೋಡಿದ್ರೆ ಫಸ್ಟಿಂಗ್ ಈ ಥರ ಉದ್ದ ಕಟ್ ಮಾಡ್ಕೊಳ್ಳಿ. ಬೀಜ ಬಲ್ತಿದ್ರೆ ಮಾತ್ರ ತೆಗಿಬೇಕು ಇದನ್ನು. ನೋಡಿ, ಬೀಜ ಬಲ್ತಿಲ್ಲ, ಇದು ಹಾಗೆ ಮಾ ನಾನು ಕಟ್ ಮಾಡ್ತೀನಿ, ಏನು ತೆಗಿಯಲ್ಲ ಇದು. ನೋಡಿ, ಈ ಥರ ಉದ್ದುದ್ದ ಚಿಕ್ಕ ಚಿಕ್ಕದಾಗೆ ಹಿಂಗೆ ಮಾಡಿಬಿಟ್ಟು ಹಿಂಗೆ ಇಟ್ಕೊಂಡು ಇದನ್ನು ನೋಡಿ ಈ ಥರ ಚಿಕ್ಕದಾಗೆ ಕಟ್ ಮಾಡ್ಕೊಳ್ಳಿ. ಈ ಸೈಜಲ್ಲಿ ಇರಬೇಕೆಲ್ಲ, ಈ ಈ ಸೈಜಲ್ಲಿ, ಚಿಕ್ಕ ಸೈಜಲ್ಲಿ ನೋಡಿ, ಇಷ್ಟು ತೆಳು ಇರಬೇಕು, ಇಷ್ಟು ದಪ್ಪ ಇರಬೇಕು. ಈ ಥರದಲ್ಲಿ ಕಟ್ ಮಾಡಿದರೆ ಬೇಗ ಫ್ರೈ ಆಗುತ್ತೆ ಅದು. ಇವಾಗೆಲ್ಲ ನಾನು ಈ ಥರ ಕಟ್ ಮಾಡ್ಕೊತೀನಿ. ಇದು ಪ್ಯಾನ್ ಇಟ್ಕೊಂಡಿದ್ದೀನಿ ನೋಡಿದ್ರ, ಇದಕ್ಕೆ ಎಣ್ಣೆ ಹಾಕೋಣ ನಾನು ಇವಾಗ. ಇದು ಕಡಲೆಕಾಯಿ ಎಣ್ಣೆ, ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ನಾನು ಕಡಲೆಕಾಯಿ ಎಣ್ಣೆ ಹಾಕ್ಕೊತೀನಿ. ಕಬ್ಬಣ ಬಾಣಲಿ, ನಾಸ್ಟಿಕ್ ಬಾಣಲಿಯಲ್ಲಿ ಮಾಡಿದರೆ ಎಣ್ಣೆ ಅಷ್ಟು ಎಳೆಯಲ್ಲ, ಬೇಗ ಫ್ರೈ ಆಗುತ್ತೆ. ನೋಡಿ, ಇಷ್ಟು ಎಣ್ಣೆ ಬೇಕು. ಏನಿಲ್ಲ ಅಂದರೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯಿಲಿ ಅಜ್ವಾನ್ ಕಾಳಿದು ನೋಡಿ, ಅಜ್ವಾನಲ್ಲ ಓಮ್ ಕಾಳು ಅಂತಾರಲ್ಲ ಅದು, ಅಜ್ವಾನೆ ಸ್ವಲ್ಪ ಹಾಕ್ಕೊಳೋಣ. ಅಜ್ವಾನ್ ಕಾಳು ಎಷ್ಟು ಬೇಕು. ಅಜ್ವಾನ್ ಕಾಳು ನೋಡಿ ಚಟ್ಪಟ ಅಂತೈತಿ, ಅದಾಗಿದೆ. ಹಾಗಲಕಾಯಿ ಹಾಕ್ಕೊಳೋಣ. ನೋಡಿದ್ರೆ ಈ ಸೈಜಲ್ಲಿ ಕಟ್ ಮಾಡಿರೋ ಅಂಥ ಹಾಗಲಕಾಯಿ ಹಾಕ್ಕೊಳೋಣ. ಸಾಲ್ಟ್ ಹಾಕ್ಕೊಳೋಣ, ಚೆನ್ನಾಗಿ ಮಿಕ್ಸ್ ಮಾಡೋಣ. ಹ್ಞೂ ಚೆನ್ನಾಗಿ ಮಿಕ್ಸ್ ಆಗಿದೆ ಇದು. ಇವಾಗ ಮಧ್ಯ ಉರಿಯಲ್ಲಿ ಇಟ್ಬಿಟ್ಟು ಲಿಡ್ಡು ಕ್ಲೋಸ್ ಮಾಡೋಣ. ಉಪ್ಪು ಹಾಕಿದ್ದೀವಲ್ಲ, ಆ ನೀರೆಲ್ಲ ಬಿಟ್ಕೊಂಡು ಕಸರೆ ಎಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ, ಅದಕ್ಕೋಸ್ಕರನೇ ಲಿಡ್ ಕ್ಲೋಸ್ ಮಾಡೋದು. ಮಧ್ಯ ಉರಿಯಲ್ಲಿ ಇಟ್ಕೊಂಡ್ರೆ ಫುಲ್ ಗ್ಯಾಸ್ ಬೇಡ, ಕಡಿಮೆ ಉರಿ. ಇವಾಗ ಒಂದು ಸರಿ ತಿರ್ಸ್ಕೊಳೋಣ. ನೋಡಿ, ಲಿಡ್ ತೆಗಿಯುವಾಗೆ ನೋಡಿ ಈ ಥರ ನಿಮ್ಮ ಪಕ್ಕದಲ್ಲಿ ಇದು ನಿಮ್ಮ ಕಡೆ ಬಾಯಿ ಮಾಡಿ ತೆಗೀರಿ. ಆವಾಗ ಅದು ಹಬೆ ಇರುತ್ತಲ್ವ, ಹಾಂ ನೋಡಿದ್ರೆ ಹೆಂಗೆ ನೀರು ಬಿಟ್ಟಿದೆ ಸ್ವಲ್ಪ.
ಅದು ಒಳಗಿಂದನೂ ಸ್ವಲ್ಪ ಬೆಂದಿರುತ್ತೆ, ನೀರು ಬಿಟ್ಟಿರುತ್ತೆ, ಉಪ್ಪು ನೀರೆಲ್ಲ ಒಳಗೆ ಹೋಗಿರುತ್ತೆ, ಉಪ್ಪು ಚೆನ್ನಾಗಿ ಹಿಡಿದಿರುತ್ತೆ ಮೇಯ್ನು. ಹ್ಞೂ ಇವಾಗ ಲಿಡ್ ಕ್ಲೋಸ್ ಏನು ಮಾಡೋದು ಬೇಡ, ಹಾಗೇ ಇದನ್ನು ಫ್ರೈ ಮಾಡೋಣ ನಾವು. ಒಂದು ಮುಕ್ಕಾಲು ಭಾಗ ಇವಾಗ ಬೆಂದಿದೆ ಇದು ಹಾಗಲಕಾಯಿ, ಮುಕ್ಕಾಲು ಭಾಗ ಫ್ರೈ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ನಾನು ಒಂದು ದೊಡ್ಡ ಗಾತ್ರ ಈರುಳ್ಳಿ ಉದ್ದ ಉದ್ದ ಕಟ್ ಮಾಡಿರೋದು. ಇವಾಗ ಬಿರಿಯಾನಿಗೆ ಹೆಂಗೆ ಕಟ್ ಮಾಡ್ತೀರೋ ಆ ಥರ ಉದ್ದುದ್ದ ನೋಡಿ, ಈ ಥರ ಕಟ್ ಮಾಡಿರೋದು ಉದ್ದುದ್ದ. ಇದನ್ನು ಹಾಕ್ಕೊಳ್ಳೋಣ ಇವಾಗ. ಯಾವಾಗಲೂ ಅಷ್ಟೇ ಫಸ್ಟೇ ಈರುಳ್ಳಿ ಹಾಕ್ಕೋಬೇಡಿ, ಯಾಕಂದ್ರೆ ಹಾಗಲಕಾಯಿ ಬೇಯೋ ಅಷ್ಟೊತ್ತಿಗೆ ಅದು ಕರ್ಗಾಗಿ ಹೋಗಿರುತ್ತೆ ಈರುಳ್ಳಿ. ಸ್ವಲ್ಪ ಈರುಳ್ಳಿ ತುಂಬ ಬೆಂದಿರಬಾರ್ದು ಇದರಲ್ಲಿ, ಸ್ವಲ್ಪ ಮೀಡಿಯಮ್ ಇದ್ರೂ ಭಾಳ ಚೆನ್ನಾಗಿರುತ್ತೆ ತಿನ್ನುವಾಗೆ, ಭಾಳ ಅದ್ಭುತವಾಗಿರುತ್ತೆ. ಈರುಳ್ಳಿ ಜಾಸ್ತಿ ಹಾಕ್ಕೊಂಡಷ್ಟು ಒಳ್ಳೆಯದೇ ಇದಕ್ಕೆ ಮಾತ್ರ ಹಾಗಲಕಾಯಿಗೆ. ಹಾಂ, ಇದು ಇವಾಗ ಚೆನ್ನಾಗಿ ಫ್ರೈ ಆಗಬೇಕು. ಜಾಸ್ತಿ ಉರಿ ಇಟ್ಕೊಂಡೆ ಬೇಯಿಸ್ಕೊಳ್ಳಿ, ಏನು ತೊಂದರೆ ಇಲ್ಲ. ನೋಡಿದ್ರೆ ಹಾಗಲಕಾಯಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಈರುಳ್ಳಿ ಹಾಕ್ಬಿಟ್ಟು. ಇವಾಗ ಮಸಾಲ ಏನೇನು ಹಾಕ್ತೀನಿ ಅಂತ ತೋರಿಸ್ಕೊಡ್ತೀನಿ. ಕಡಲೆ ಹಿಟ್ಟು ಒಂದೆರಡು ಟೇಬಲ್ ಸ್ಪೂನು, ಒಂದು ಟೇಬಲ್ ಸ್ಪೂನು ಖಾರದ ಪುಡಿ, ಅರಿಶಿನ ಪುಡಿ, ಅರ್ಧ ಸ್ಪೂನು ಧನಿಯಾ ಪುಡಿ, ಚಾಟ್ ಮಸಾಲ ಕಾಲು ಸ್ಪೂನು, ಇಷ್ಟೂ ಇದರಲ್ಲೇ ಹಾಕ್ಕೊಳೋಣ. ಇವಾಗ ಇದನ್ನು ಚೆನ್ನಾಗಿ ಹುರ್ಕೋಬೇಕು ಒಂದು ಐದು ನಿಮಿಷ ನೀಟಾಗಿ. ಕಡಿಮೆ ಉರಿ ಇಟ್ಕೊಳ್ಳಿ, ಮಸಾಲ ಸೀದ್ಬಿಡುತ್ತೆ, ಅದು ಪುಡಿ ಮಸಾಲ ಅಲ್ವಾ. ಇವಾಗ ಇದು ರೆಡಿಯಾಗಿದೆ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕೋಣ ಇದಕ್ಕೆ. ಇಷ್ಟು ಕೊತ್ತಂಬರಿ ಸೊಪ್ಪು ಬೇಕು, ತೊಳೆದು ನೀಟಾಗಿ ಕಟ್ ಮಾಡಿರೋಂಥ ಕೊತ್ತಂಬರಿ ಸೊಪ್ಪು ರೆಡಿಯಾಗಿದೆ. ಇದನ್ನು ನಾನಿವಾಗ ಸರ್ವ್ ಮಾಡ್ತೀನಿ. ರೆಡಿಯಾಗಿದೆ ಹಾಗಲಕಾಯಿ ಹಾಗಲಕಾಯಿ ಪಲ್ಯ ರೆಡಿಯಾಗಿದೆ. ಇದೇ ಥರ ನೀವು ಮಾಡ್ಕೊಳ್ಳಿ, ತಿಂದು ನೋಡಿ. ನಮ್ಮ ಚಾನಲ್ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಹಾಕಿ, ಶೇರ್ ಮಾಡಿ, ಲೈಕ್ ಮಾಡಿ.